ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ 76ನೇ ಗಣರಾಜ್ಯೋತ್ಸವ ಸಮಾರಂಭ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ವಿವಿಧ ಶಾಲೆಗಳ ವಿದ್ಯಾರ್ಥಿಗಳ ಆಕರ್ಷಕ ಪಥಸಂಚಲನ ಹಾಗೂ ಬ್ಯಾಂಡ್, ಪೊಲೀಸ್ ಹಾಗೂ ಎನ್ಸಿಸಿ ತಂಡದಿಂದ ನಡೆದ ಪಥಸಂಚಲನವು ಎಲ್ಲರ ಗಮನ ಸೆಳೆಯಿತು.
ಪಥಸಂಚಲನ ಹಾಗೂ ಬ್ಯಾಂಡ್ ತಂಡಗಳು ಈಗ ತಮ್ಮ ಧ್ವಜ ವಂದನೆಯನ್ನು ಸ್ವೀಕರಿಸಲಿಕ್ಕೆ ಬರ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಎಸ್ಸಿಒ ಎನ್ಸಿಸಿ ತಂಡ, ವಿಜಯ ಪ್ರಥಮ ದರ್ಜೆ ಕಾಲೇಜು. ಬಹಳ ಶಿಸ್ತುಬದ್ಧವಾಗಿ ಬರ್ತಕ್ಕಂಥ ತಂಡದ ನಾಯಕ ಮೋಹನ್ ಕುಮಾರ್ ಎಸ್ಎಂ ತನ್ನ ತಂಡವನ್ನ ಮುನ್ನಡೆಸುತ್ತಾ ಮುಂದೆ ಸಾಗ್ತಾ ಇದ್ದಾರೆ. ಜೋರ ಚಪ್ಪಾಳೆ ಬರಬೇಕು ಎಲ್ಲರಿಂದ. ಹಾಗೆ ಎರಡನೇ ತಂಡವಾಗಿ ರೋಟರಿ ಶಾಲೆಯ ಕ್ಲಬ್ಸ್ ತಂಡ. ಕ್ಲಬ್ಸ್ ತಂಡದ ನಾಯಕ ನಿತಿನ್, 5ನೇ ತರಗತಿಯ ನಿತಿನ್ ತನ್ನ ತಂಡದ ಪರವಾಗಿ ಗೌರವ ವಂದನೆ ನೀಡ್ತಾ ಇದ್ದಾರೆ. ಮುಂದಿನ ಒಂದು ತಂಡ ಬಿಎಸ್ ಬಾಲಕಿಯರ ಪ್ರೌಢಶಾಲೆ. ತಂಡದ ನಾಯಕಿ ಶ್ರೇಯ, 9ನೇ ತರಗತಿಯ ಶ್ರೇಯ ತನ್ನ ತಂಡವನ್ನು ಮುನ್ನಡೆಸುತ್ತಾ ಗೌರವ ವಂದನೆ ನೀಡ್ತಾ ಇದ್ದಾರೆ. ಮುಂದಿನ ಒಂದು ತಂಡ ಬಿಜಿಎಸ್ ಪ್ರೌಢಶಾಲೆ. ತಂಡದ ನಾಯಕ ಇಮಾಮನ್, 9ನೇ ತರಗತಿಯ ಇಮಾಮನ್ ತನ್ನ ತಂಡದ ಪರವಾಗಿ ಗೌರವ ವಂದನೆ ನೀಡ್ತಾ ಇದ್ದಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ತಂಡದ ನಾಯಕ 8ನೇ ತರಗತಿಯ ಜಾಹಿದ್. ಜಾಹಿದ್ ತನ್ನ ತಂಡವನ್ನ ಮುನ್ನಡೆಸುತ್ತಾ ಗೌರವ ವಂದನೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಉಪ ವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಧ್ವಜಾರೋಹಣ ನೆರವೇರಿಸಿ ಧ್ವಜವಂದನೆ ಸ್ವೀಕರಿಸಿ ಮಾತನಾಡಿದರು. ಗಮನ ಸೆಳೆದ ಕಾರ್ಯಕ್ರಮ ಪಟ್ಟಣದ ವಿವಿಧ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಮಕ್ಕಳಿಂದ ದೇಶಾಭಿಮಾನ ಕುರಿತ ಸಾಂಸ್ಕೃತಿಕ ನೃತ್ಯ ರೂಪಗಳು ಪ್ರೇಕ್ಷಕರ ಗಮನ ಸೆಳೆದವು. ವಿಜಯ ಬಿಇಡಿ ಕಾಲೇಜಿನ ದಿವ್ಯಶ್ರೀ ಗಣರಾಜ್ಯೋತ್ಸವದ ಪ್ರಧಾನ ಭಾಷಣ ಮಾಡಿದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಮುಂದಿನ ತಂಡ ಪಂಜಾಬ್ ಶಾಲೆ.
ಗಡಿಗಳನ್ನ ಕಾಯ್ತಾ ಇರುವಂತಹ ಸೈನಿಕರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಈ ದೇಶದ ಪೊಲೀಸರು, ನಾವೆಲ್ಲರೂ ಮನೆಯಲ್ಲಿ ಹಬ್ಬವನ್ನು ಮಾಡಬೇಕಾದ್ರೆ ಅವ್ರು ಯಾವತ್ತೂ ಕೂಡ ಹಬ್ಬದ ದಿವಸದಲ್ಲಿ ಮನೆಯಲ್ಲಿ ಇರ್ಲಿಕ್ಕೆ ಸಾಧ್ಯವಿಲ್ಲ. ಈ ದೇಶದ ನಾಗರಿಕರಿಗೆ ಆಂತರಿಕ ಭದ್ರತೆಯನ್ನು ಒದಗಿಸ್ತಾ ಅವರು ಜನಗಳ ಜೊತೆಗೆ ಕಾಲವನ್ನು ಕಳೆಯಬೇಕಾಗ್ತದೆ. ಹಾಗಾಗಿ ಈ ದೇಶದ ಪೊಲೀಸರು ಈ ದೇಶದ ಶಾಂತಿ ಮತ್ತು ಸೌಹಾರ್ದತೆಗೆ ಕೊಡ್ತಾ ಇರುವಂತಹ ಕೊಡುಗೆಯನ್ನು ನಾವು ನೆನೆಸ್ಕೋಬೇಕಾಗ್ತದೆ. ಈ ದೇಶದ ಕೋಟ್ಯಾಂತರ ಜನ ಕಾರ್ಮಿಕರು ನಾವು ಹಾಕೊಳ್ಳುವಂತ ಬಟ್ಟೆ ತಯಾರು ಮಾಡ್ತಾ ಇದ್ದಾರೆ, ನಾವು ಕಾಲಿಗೆ ಹಾಕುವಂತ ಚಪ್ಪಲಿನ ತಯಾರು ಮಾಡ್ತಾ ಇದ್ದಾರೆ, ಅವರೆಲ್ಲರ ಋಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಚಾಲಕರು, ಆಟೋ ಚಾಲಕರುಗಳು, ಎಲ್ಲ ಶ್ರಮಿಕರುಗಳು, ಕೂಲಿ ಮಾಡುವ ವರ್ಗಗಳು ಈ ದೇಶವನ್ನ ಕಟ್ಟುತ್ತಾ ಇದ್ದಾರೆ. ಅವರೆಲ್ಲರೂ ತೆರಿಗೆಯಿಂದ ಈ ದೇಶ ನಡೀತಾ ಇರೋದನ್ನ ನಾವು ಸ್ಮರಿಸಬೇಕಾಗ್ತದೆ. ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದೆ. ಈ ದೇಶ 45 ಲಕ್ಷ ಕೋಟಿ ಬಜೆಟ್ ಮಂಡನೆಯನ್ನು ಮಾಡಿದ್ರೆ 10 ಲಕ್ಷ ಕೋಟಿ ರೂಪಾಯಿಗಳ ಬರೀ ಬಡ್ಡಿ ಕಟ್ಟುತ್ತಾ ಇದೆ ಬೇರೆ ದೇಶಗಳಿಗೆ. ಕರ್ನಾಟಕ ಸರ್ಕಾರದ ಬಜೆಟ್ ಒಂದು 3 ಲಕ್ಷ ಕೋಟಿ, 4 ಲಕ್ಷ ಕೋಟಿ ಅಂದ್ಕೊಂಡ್ರೆ ಕರ್ನಾಟಕ ಸರ್ಕಾರ ಮಾಡೋ ಬಜೆಟ್ಗೆ 3 ಪಟ್ಟು ಅಂದ್ರೆ 10 ಕೋಟಿಯಷ್ಟನ್ನ ಈ ದೇಶ ಬಡ್ಡಿ ಕಟ್ಟುತ್ತಾ ಇದೆ ಬೇರೆ ದೇಶಗಳಿಗೆ. ನಾವು ಯಾವಾಗ ಆಂತರಿಕವಾಗಿ ಸಬಲರಾಗ್ತೀವಿ, ನಮ್ಮ ವಿದೇಶಿ ರಿಸರ್ವ್ಸ್, ಫಾರಿನ್ ರಿಸರ್ವ್ಸ್ ಯಾವಾಗ ಹೆಚ್ಚಾಗ್ತದೆ, ಆವಾಗ ನಮ್ಮ ದೇಶ ಇನ್ನು ಹೆಚ್ಚು ಸದೃಢವಾಗಲಿಕ್ಕೆ ಸಾಧ್ಯವಾಗ್ತದೆ. ನಾವು ಏನು ಉಕ್ರೇನ್, ರಷ್ಯಾ ಅಂತ ರಾಷ್ಟ್ರಗಳಲ್ಲಿ ಯುದ್ಧಗಳನ್ನಾಗೋದನ್ನ ಗಮನಿಸ್ತಾ ಇದ್ದೀವಿ. ಭಾರತವನ್ನು ಯಾರು ಕೂಡ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಅಂದ್ರೆ ಭಾರತೀಯರ ಒಗ್ಗಟ್ಟು, ಭಾರತೀಯರ ತಾಳ್ಮೆ, ಭಾರತೀಯರು ವಸುದೈವ ಕುಟುಂಬಕಂ ಅನ್ನೋ ಒಂದು ಮಂತ್ರದಲ್ಲಿ ಇಡೀ ವಿಶ್ವವನ್ನ ತನ್ನ ಕುಟುಂಬ ಅಂತ ಪ್ರೀತಿಸುತ್ತೆ. ಆ ಒಂದು ಸೌಹಾರ್ದ ಗುಣದಿಂದ ಇಡೀ ವಿಶ್ವ ಭಾರತವನ್ನು ಇವತ್ತು ಗೌರವಿಸ್ತಾ ಇದೆ. ನಮ್ಮ ನಡುವೆ ಸಾಕಷ್ಟು ಸವಾಲುಗಳಿದೆ. ಪ್ರೀತಿಯ ಯುವ ಮಿತ್ರರೇ, ತಾವುಗಳು ಈ ದೇಶದ ದೊಡ್ಡ ದೊಡ್ಡ ನಾಯಕರಾಗ್ತೀವಿ. ನಾಳೆ ದಿವಸ ಈ ದೇಶ ಇನ್ನು 10 ವರ್ಷ ಆದ್ಮೇಲೆ ಹೇಗಿರ್ಬೇಕು, 20 ವರ್ಷ ಆದ್ಮೇಲೆ ನಾನು ಈ ದೇಶಕ್ಕೆ ಯಾವ ಕೊಡುಗೆಯನ್ನು ಕೊಡಬೇಕು ಅಂತ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಕನಸನ್ನ ಕಾಣಬೇಕು. ನಿಮ್ಮಗಳಲ್ಲಿ ಮತ್ತೊಬ್ಬ ಸುಭಾಷ್ ಚಂದ್ರ ಬೋಸರಂತ ದೊಡ್ಡ ನಾಯಕರು ಬರಬೇಕು. ನಿಮ್ಮಲ್ಲೇ ಮಹಾತ್ಮ ಗಾಂಧೀಜಿ ಅಂತ ವಿಶ್ವಮಟ್ಟದ ನಾಯಕರು ಹೊರಹೊಮ್ಮಬೇಕು. ಆ ಒಂದು ಕನಸನ್ನ ನಾವೆಲ್ಲರೂ ಕಾಣಬೇಕಾಗಿದೆ. 2025ನೇ ಇಸ್ವಿಯಲ್ಲಿ ಇದ್ದೇವೆ. ಕೇವಲ ಇನ್ನು 22 ವರ್ಷಗಳಲ್ಲಿ 2047ಕ್ಕೆ ಈ ದೇಶ ವಿಶ್ವದ ಅಗ್ರಮಾನ್ಯ ರಾಷ್ಟ್ರವಾಗಿ ಬೆಳೆಯುತ್ತೆ, ಅಭಿವೃದ್ಧಿ ಹೊಂದಿದ ದೇಶವಾಗಿರುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಕೊಡುಗೆಯನ್ನು ನೀಡಬೇಕಾಗಿದೆ.
ಭಾರತದ ಪ್ರಜೆಗಳಾದ
ಅವ ಆ ಸರ್ಕಾರವನ್ನ ಆಯ್ಕೆ ಮಾಡ್ತಾನೋ ಆ ಒಂದು ರಾಜ್ಯವನ್ನ, ದೇಶವನ್ನ, ರಾಷ್ಟ್ರವನ್ನ ನಾವು ಗಣರಾಜ್ಯ ಅಂತ ಕರಿತೀವಿ. ಹಾಗಾಗಿ ಅದರ ನೆನಪಿಗಾಗಿ ನಾವು ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಿರುವಂತದ್ದು. ಗಣರಾಜ್ಯೋತ್ಸವ ಅಂದ್ರೆ ಹರಿದು ಹಂಚೋಗಿದಂತಹ ರಾಷ್ಟ್ರಗಳನ್ನ, ನಾಡುಗಳನ್ನ, ಸಂಸ್ಥಾನಗಳನ್ನ ಒಗ್ಗೂಡಿಸಿದಂತ ಅಲ್ಲ. ಹಾಗಿದ್ರೆ ಕೆಲವೊಂದ್ ಕಡೆ ಗುಲಾಮರ ಹಾಗೆ ಇದ್ದಂತಹ ನಮ್ಮನ್ನ ನಾವು ಆಳುವಂತಹ ಸರ್ಕಾರವನ್ನೇ ನಮ್ಗೆ ಅಧಿಕಾರವನ್ನ ಕೊಟ್ಟು ಮತ ಮಾಡಿ ಅಂತ ಒಂದು ಹಕ್ಕು ಕೊಟ್ಟವ್ರು ಯಾರು ನಮ್ಗೆ? ಯಾರು ಕೊಟ್ರು ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಆ ಹಕ್ಕನ್ನ ನಮಗಾಗಿ ಕೊಟ್ಟಂತಹದ್ದು ಸಂವಿಧಾನ. ಸಂವಿಧಾನ ಯಾವ ರಾಷ್ಟ್ರ ಅಥವಾ ನಾಡಿನಲ್ಲಿ ಸರ್ಕಾರ ಆಳ್ವಿಕೆಯನ್ನ ನಡೆಸುತ್ತೋ ಆ ಒಂದು ಸರ್ಕಾರವನ್ನ ಆಯ್ಕೆ ಮಾಡುವಂತಹ ಅಧಿಕಾರವನ್ನ ನಮಗೆ ಸಂವಿಧಾನ ನೀಡಿದಂತಹ ಅದೊಂದು ಮತದಾನದ ಹಕ್ಕಾಗಿದೆ. ಈಗಾಗಲೇ ನಿನ್ನೆ ಮತದಾನದ ದಿನವನ್ನ ಆಚರಣೆ ಮಾಡಿ ಬಂದಿದ್ದೀವಿ. ಆದರೆ ಅದರ ಮಹತ್ವವೇನು ಅನ್ನೋದು ಗೊತ್ತಿಲ್ಲದೆ ಇರುವಂತಹ ಒಂದು ವಿಷಾದನೀಯ ಸಂಗತಿ. ಈಗ ನೋಡೋಣ, ಇನ್ನು ಎಷ್ಟು ವರ್ಷಗಳ ಹಾಗೆ ಇದು ಹಾಗೆ ಮುಂದುವರಿಯುತ್ತೆ ಅಂತ ನೋಡೋಣ. ಹಾಗೆ ಈ ಒಂದು ಸಂದರ್ಭದಲ್ಲಿ ಹಾಗಿದ್ರೆ ಸಂವಿಧಾನದ ಮಹತ್ವ ಏನು, ಅದನ್ನ ಹೇಗ್ ರಚನೆ ಮಾಡಿದ್ರು, ಅದರ ಮಹತ್ವ ಏನು, ಯಾತಕ್ಕಾಗಿ ಸಂವಿಧಾನ ಬೇಕು ನಮ್ಗೆ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಮೂಡ್ಬೇಕು. ಕಾರಣ ಏನಂತಂದ್ರೆ, ಈಗಾಗಲೇ ಗೊತ್ತಿರುವಂತೆ ಬ್ರಿಟಿಷರ ಗುಲಾಮಗಿರಿಗೆ ಆಳ್ವಿಕೆಗೆ ಒಳಪಟ್ಟಂತಹ ಭಾರತ ದೇಶವನ್ನ ಯಾವಾಗ ಎರಡನೇ ಮಹಾಯುದ್ಧ ಜರುಗುತ್ತೋ, 1945ರಲ್ಲಿ ಮಹಾಯುದ್ಧ ಆಗಿ ಜಪಾನನ್ನ ಸೋಲಿಸಿ ಬ್ರಿಟಿಷ್ ಮಿತ್ರ ಬಣಗಳು ತಮ್ಮ ಸಂಭ್ರಮದ ಆಚರಣೆಯಲ್ಲಿದ್ದಂತ ಸಂದರ್ಭದಲ್ಲೇ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡ್ತಾರೆ. ಸ್ವಾತಂತ್ರ್ಯಕ್ಕೆ ಘೋಷಣೆ ಮಾಡಿದರೂ ಸಹ, ಆದ್ರೆ ನಾವು 1947 ಆಗಸ್ಟ್ 15ರಂದೇ ಯಾಕೆ ನಾವು ಆಚರಣೆ ಮಾಡಬೇಕಿತ್ತು ಅನ್ನುವಂಥದ್ದು ಒಂದು ಮುಖ್ಯವಾದ ಅಂಶ. ಆ ನಂತರದಲ್ಲಿ ಹಾಗಿದ್ರೆ ಏನು ಸ್ವಾತಂತ್ರ್ಯವನ್ನ ಕೊಟ್ಟು ಅಲ್ಲಿ ಒಂದು ಪ್ರಸ್ತಾಪ ಬರುತ್ತೆ ಬ್ರಿಟಿಷರಿಂದ, ಅಲ್ಲ ಸ್ವಾಮಿ, ನೀವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತೀರಿ, ಇಷ್ಟು ವಿವಿಧತೆ ಏಕತೆಯನ್ನ ಹೊಂದಿರುವಂತ ರಾಷ್ಟ್ರ, ಇಷ್ಟು ಜನವನ್ನ ಹೊಂದಿರುವಂತ ಈ ರಾಷ್ಟ್ರವನ್ನ ನೀವು ಹೇಗೆ ಕಂಟ್ರೋಲ್ ಮಾಡ್ತೀರಿ, ಅವ್ರನ್ನ ಹೇಗೆ ಹಿಡಿತಕ್ಕೆ ತಗೋಬರ್ತೀರಿ ನೀವು ಅನ್ನುವಂಥದ್ದಕ್ಕಿಂತ ಒಂದು ಪ್ರಶ್ನೆಯನ್ನ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಂದು ಹುಳವನ್ನ ನಮ್ಮ ಬ್ರಿಟಿಷ್ ಸರ್ಕಾರದವರು ಹಾಕ್ತಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ಹೆಚ್ಚಿನ ಒಂದು ಶ್ರಮವನ್ನ ವಹಿಸಿ ನಮಗೆ ಬ್ರಿಟಿಷರು 1940ರಲ್ಲಿಯೇ ಸಂವಿಧಾನವನ್ನ ರಚನೆ ಮಾಡಿಸ್ಕೊಳ್ಳಿ ಅನ್ನುವಂತಹ ಹಸಿರು ನಕಾಶೆಯನ್ನ ನೀಡಿರ್ತಾರೆ. ಆದರೆ ಆ ಹಸಿರು ನಕಾಶೆ ನೀಡಿದ ನಂತರದಲ್ಲಿ ಡಿಸೆಂಬರ್ 9, 1946ರಂದು ಅದರ ಮೊದಲ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯುತ್ತೆ. ಅದು ಮೊದಲ ಸಭೆ ಆಗಿರುತ್ತದೆ. ಅದಾದ ನಂತರದಲ್ಲಿ ಅನೇಕ ಸಮಿತಿಗಳನ್ನ ರಚನೆ ಮಾಡ್ತಾರೆ. ಅದರಲ್ಲಿ ಒಂದು ಸಮಿತಿ ಕರಡು ಸಮಿತಿ ಆಗಿರುತ್ತೆ. ಅದರ ಅಧ್ಯಕ್ಷತೆಯನ್ನ ನಮ್ಮ ಡಾಕ್ಟರ್ BR Ambedkar ವಹಿಸಿಕೊಂಡಿರ್ತಾರೆ. ಹಾಗೆ ಅಲ್ಲಿ
ಸಂವಿಧಾನ ಶಿಲ್ಪಿ ನಮ್ಮ ಡಾಕ್ಟರ್ BR Ambedkar.
ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಮಹಾತ್ಮ ಗಾಂಧೀಜಿಯವರ ತ್ಯಾಗ ಮತ್ತು ಹೋರಾಟದಿಂದಾಗಿ ನಮಗೆ ಸ್ವಾತಂತ್ರ್ಯ ದೊರೆತರೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಚಿಂತನೆ ಮತ್ತು ಪರಿಶ್ರಮದಿಂದಾಗಿ ನಮಗೆ ಹಾಗೂ ಜಗತ್ತಿಗೆ ಮಾದರಿಯಾದ ಸಂವಿಧಾನ ದೊರೆಯಿತು. ಇವರಿಬ್ಬರನ್ನು ನಾವು ನೆನೆಯಲೇಬೇಕಿದೆ. ಇಂದಿನ ವಿದ್ಯಾರ್ಥಿ ಯುವ ಜನರಿಗೆ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಸಮಗ್ರ ಅಧ್ಯಯನದ ಅಗತ್ಯವಿದ್ದು, ತ್ಯಾಗ ಮತ್ತು ಪರಿಶ್ರಮದ ಮನೋಭಾವ ಬೆಳೆಸಿಕೊಳ್ಳಬೇಕಿದೆ ಎಂದರು. ಸಮಾರಂಭದಲ್ಲಿ ತಹಸೀಲ್ದಾರ್ ಎಸ್ ಸಂತೋಷ್, ತಾಲೂಕ್ ಪಂಚಾಯಿತಿ ಇಒ ಲೋಕೇಶ್ ಮೂರ್ತಿ, ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿವೈ ಬಾಬು, ಉಪಾಧ್ಯಕ್ಷ ಎಲ್ ಅಶೋಕ್, ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ಬಿಇಒ ರವಿಕುಮಾರ್, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆನ್ನಾಳ್ ವಿಜಯ್ ಕುಮಾರ್, ಮುಖಂಡರಾದ S Dayanand, writer Swamygowda, HL Muralidhar, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ SN Kempegowda, ಸಂಘದ ರಾಜ್ಯ ಪರಿಷತ್ ಸದಸ್ಯ ಡಾಕ್ಟರ್ CA Arvind ಇತರರಿದ್ದರು.
ಇವರು ಸಾಕಷ್ಟು 100-150 ಹರಿಕಥಾ ಕಾರ್ಯಕ್ರಮಗಳನ್ನ ಮಾಡಿ ಕಲಾಕ್ಷೇತ್ರದಲ್ಲಿ ಉತ್ತಮ ಸಾಧನೆಗೈದಿದ್ದಾರೆ. ಸನ್ಮಾನ್ಯರಿಗೆ ತಾಲೂಕು ಆಡಳಿತದ ಪರವಾಗಿ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತಾ ಇದೆ.
ಮೊದಲಾದ ಭಾಷಣಕಾರರು ನಿಮಗೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ನಾನು ಒಂದು ವರ್ಡ್ ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ತ್ಯಾಗ. ಹಿಂದಿನಂತ ಎಲ್ಲ ಮಹಾನ್ ನಾಯಕರುಗಳು ಹೆಸರು ಸುಮಾರು ಜನಕ್ಕೆ ಗೊತ್ತಿರುವಂತದ್ದು. ಆದ್ರೆ ಹೆಸರು ಮುಂದೆ ಬರ್ದೇನೆ ಹಿಂದೆ ದುಡಿದಂತ ದುಡಿದಿ ತ್ಯಾಗ ಮಾಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟು, ಆಮೇಲೆ ಈ ಸಂವಿಧಾನ ರಚನೆ ಮಾಡಿದಂತ ಮಹಾನ್ ನಾಯಕರು ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ತ್ಯಾಗ ಮಾಡಿಲ್ಲ ಅಂತಂದ್ರೆ ನಾವು ಏನನ್ನೂ ಅಚೀವ್ ಮಾಡಕ್ಕಾಗಿಲ್ಲ. ಅದನ್ನ ದಯವಿಟ್ಟು ಇಲ್ಲಿ ಮಕ್ಕಳೆಲ್ಲ ಇದ್ದೀರಿ, ನೀವೇನೇ ಮಾಡ್ಬೇಕಾದ್ರೂ ತ್ಯಾಗ ಮುಖ್ಯ. ಎಲ್ಲಾನು ಪಡ್ಕೊಳಕ್ಕಾಗಲ್ಲ, ಆದ್ರೆ ಒಂದು ಬಿಟ್ಟು ಇನ್ನೊಂದು ಅದನ್ನ ತ್ಯಾಗ ಮಾಡಿದ್ರೆ ಮಾತ್ರ ಇನ್ನೊಂದನ್ನ ಪಡ್ಕೊಳಕ್ಕಾಗೋದು. ನೀವು ಸಿಂಪಲ್ ಎಕ್ಸಾಂಪಲ್ ಕೊಡ್ಬೇಕು ಅಂತ ಹೇಳಿದ್ರೆ, ನೀವು ಬೆಳಿಗ್ಗೆ ಎದ್ದು ದಿನನಿತ್ಯ ನೀವು ಓದನ್ನ ಬೆಳಿಗ್ಗೆ 5 ಗಂಟೆಯಿಂದನೇ ಶುರು ಮಾಡಿ ಚೆನ್ನಾಗಿ ದಿನನಿತ್ಯ ಮಾಡ್ತಾ ಇದ್ರೆ ಅದು ನಿಮ್ಮ ರಿಸಲ್ಟ್ಸ್ ಅಲ್ಲಿ ಗೊತ್ತಾಗತ್ತೆ. ನೀವು ತ್ಯಾಗ ಮಾಡ್ತಿರೋದೇನೋ, ನೀವು ಬೇಗ ಎದ್ದು ಓದ್ತಿರೋಂಥದ್ದು, ನೀವು ನಿದ್ದೆ ಮಾಡದೇ ಇರುವಂಥದ್ದು. ಈ ತರ ಸಣ್ಣ ಸಣ್ಣ ತ್ಯಾಗಗಳಿಂದ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾಯ್ತದೆ. ಅದಕ್ಕೆ ದಯವಿಟ್ಟು ತಾವುಗಳೆಲ್ಲ ಹೆಚ್ಚಿನ ರೀತಿಯಲ್ಲಿ ಮೇಲಕ್ಕೆ ಬರಕ್ಕೆ ಪ್ರಯತ್ನ ಪಡಿ. ಮತ್ತೆ ಎಷ್ಟೇ ಕಷ್ಟ ಇದ್ರೂ ತಾವುಗಳೆಲ್ಲ ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ತೀನಿ. 100 ಜನ ಒಂದ್ ಕಡೆ ಹೋಯ್ತಾ ಇದ್ರೆ ನಿಮಗೆ ಸರಿಯಾದ ದಾರಿಯಲ್ಲಿ ನೀವು ಒಬ್ಬರೇ ಇದ್ರೂ ಆ ದಾರಿನ ಒಬ್ಬರೇ ಇದ್ರು ಆ ದಾರಿನ ನಡ್ಕೊಂಡು ಹೋಗಿ, ಬೇರೆ ಹೋಯ್ತಾವ್ರೆ ಅಂತ ನಡ್ಕೊಂಡು ಹೋಗ್ಬೇಡಿ. ಅದು ಏನಂತಾರೆ, ಅದನ್ನ ಇಂಟಿಗ್ರಿಟಿ ಅಂತಾರೆ. ನಿಮಗೆ ಮನಃಶಾಂತಿ, ನೀವು ಅದನ್ನ ಸರಿಯಾಗಿ ನಡೀತಾ ಇದ್ದೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಹೋಗ್ಬೇಕು ಅಂತ ಕೇಳ್ಕೊತೀನಿ. ಮತ್ತೆ ಈಗ ನಿಮಗೆ ಗೊತ್ತಿರಂಗೆ ಎಲ್ಲ ಮಾರಕ ವಸ್ತುಗಳಿಗೆ ನಾವೆಲ್ಲ ಮಾರೋಗ್ತಾ ಇದೀವಿ. ಅದರಿಂದ ಆಯ್ತಾ ಇರುವಂತ ಸಮಸ್ಯೆಗಳು ನಿಮ್ಗೆ ಗೊತ್ತಿರೋಂಥದ್ದೇ. ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಮನೆಯಲ್ಲಿ ಅಸಮಾನತೆ, ಏನು ಅಸಮಾಧಾನ ನಡೀತಿದೆ ಮನೆಗಳಲ್ಲಿ, ಇವನ್ನೆಲ್ಲ ನಿಲ್ಲಿಸಬೇಕಾದ್ರೆ ದಯವಿಟ್ಟು ಎಲ್ಲ ಯುವಕರಲ್ಲಿ ಯುವತಿಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮಾರಕ ವಸ್ತುಗಳಿಗೆ ಮಾರೋಗ್ಬೇಡಿ ನೀವು, ಅದನ್ನ ದಯವಿಟ್ಟು ತಡೆ ಹಿಡೀರಿ. ನಾವು ಎಲ್ಲ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಏನೇನು ಪ್ರಯತ್ನಗಳು ಪಡಬೇಕು ಅದನ್ನೆಲ್ಲ ಮಾಡ್ತಾ ಇದೀವಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.